ಬಿಜೆಪಿ ಶಿಸ್ತು ಸಮಿತಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಬಣದ ಉತ್ತರ ಇವತ್ತು. ಪಕ್ಷ ಮತ್ತು ರಾಜ್ಯ ನಾಯಕರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡುತ್ತಾ ಬಂಡಾಯ ಎದ್ದಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಕೇಂದ್ರ ಬಿಜೆಪಿ ನೀಡಿರುವ ಶೋಕಾಸ್ ನೋಟಿಸ್ಗೆ ಖುದ್ದು ಉತ್ತರ ನೀಡಲು ಭಿನ್ನರ ತಂಡ ದೆಹಲಿಯಲ್ಲಿ ಬೀಡು ಬಿಟ್ಟಿದೆ. ಯತ್ನಾಳ್ ಜೊತೆ ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಬಿಪಿ ಹರೀಶ್, ಕುಮಾರ ಬಂಗಾರಪ್ಪ ಸೇರಿದಂತೆ ಕೆಲವು ನಾಯಕರು ತೆರಳಿದ್ದಾರೆ. ಇವತ್ತು ಬೆಳಗ್ಗೆ 11:30ಕ್ಕೆ ಭೇಟಿ ಸಮಯ ನಿಗದಿಯಾಗಿದೆ ಎಂದು ರಮೇಶ್ ಜಾರಕಿಹೊಳಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಬಿಜೆಪಿ ಶಿಸ್ತು ಸಮಿತಿ ಮುಂದೆ ನಮ್ಮ ಅಹವಾಲನ್ನು ಮಂಡಿಸಲಿದ್ದೇವೆ. ನಮ್ಮ ತಪ್ಪಿದ್ದರೆ ತಿದ್ದುಕೊಳ್ಳಲು ಸಿದ್ಧರಿದ್ದೇವೆ ಎಂದು ಅವರು ತಿಳಿಸಿದರು.
ಅವರು ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಉತ್ತರನ ಕೊಡೋದಕ್ಕೆ ಅಂತ, ಏನ್ ಅಂಶಗಳು?
ಒಂದೇ ಲೈನ್. ನಾವು ಪಕ್ಷ ಚೌಕಟ್ಟಿನಲ್ಲಿ ಪಕ್ಷ ವಿರುದ್ಧ ಏನು ಮಾಡಿಲ್ಲ, ಒಳ್ಳೆ ಪಕ್ಷದ ಪರವಾಗಿದ್ರೆ ಹೈಕಮಾಂಡ್ ಏನು ನಿರ್ದೇಶಿಸ್ಬೋದು ನಾವು ಪಾಲನೆ ಮಾಡಿ ರೆಡಿ ಇರೋದು, ಒಂದೇ ಉತ್ತರ.
ಒಂದೇ.
ಈಗ ಯತ್ನಾಳ್ ಅವರು ಈಗ ಹೈಕಮಾಂಡ್ ಅವ್ರನ್ನ, ಪಾಠಕ್ ಅವ್ರನ್ನ ಭೇಟಿ ಆಗ್ತಾರೆ. ಅದನ್ನು ಹೊರತುಪಡಿಸಿ ನೀವೆಲ್ಲ ಟೀಮ್ ಬಂದಿದ್ದೀರಿ, ನೀವೆಲ್ಲರೂ ಸಮೇತ ಕೇಂದ್ರ ನಾಯಕರನ್ನ ಭೇಟಿ ಆಗ್ತೀರಾ?
ನೋಡಿ, ದಯವಿಟ್ಟು ನಾವು ಬಂದು JPC joint parliament ಕಮಿಟಿಗೆ ಮತ್ತು ಅಧ್ಯಕ್ಷ 5 ತಾರೀಕು ಕಂಪ್ಲೀಟ್ ಸಮಿತಿ ಕೂತಿರ್ತೇವೆ. ಅವಾಗ ನಾವು ಹೋಗಿ ನಾವು ಸೆಟ್ ಮಾಡ್ತೇವೆ. ಪರ್ಸನಲ್ ಆಗಿ ಈಗ ಅಥವಾ ಸಾಯಂಕಾಲ, ಮಧ್ಯಾಹ್ನ ಅಥವಾ ನಾಳೆ ಪರ್ಸನಲ್ ಭೇಟಿ ಹಾಕೋ ಇವರಿಗೆ, JPC committee ಅಧ್ಯಕ್ಷರಿಗೆ. ಮತ್ತು ನಾವು ಇಲ್ಲಿ ಬಂದಿದ್ದು ಸಡನ್ ಬಂದು ರಾಷ್ಟ್ರೀಯ ನಾಯಕರನ್ನ ಟೈಮ್ ಕೇಳಿದೆವು. ಯಾಕೆ ಪಾರ್ಲಿಮೆಂಟ್ ನಡೆದೆ, ಟೈಮ್ ಕೊಟ್ಟರೆ ಭೇಟಿ ಹಾಕ್ಬೇಕು. ಇದನ್ನ ಮತ್ತೊಂದು ಸಲ ಬರ್ತೀವಿ.
ಯಾರನ್ನ ಕೇಳಿದ್ರಿ ಸರ್?
ಎಲ್ಲಾರನು.
ಯಾರ್ಯಾರು ಸರ್?
ಎಲ್ಲಾರು.
ಅಮಿತ್ ಶಾ, JP ಮೋದಿ ಅವ್ರನ್ನ ಸಭೆ ಕೇಳಿದ್ದೀರಾ ಸರ್?
ಎಲ್ಲಾರು, ಎಲ್ಲಾರು, ಎಲ್ಲಾರು. ಮೋದಿ ಅವ್ರು ಕೇಳಕ್ ಅವ್ರ ಬಿಜೆ ಅವ್ರ ಬಿಟ್ಟು ಎಲ್ಲರೂ ಕೇಳಿದ್ವಿ ನಾವು, ಎಲ್ಲರೂ ಕೇಳಿದ್ವಿ.
ಈ ಮಧ್ಯೆ ನೋಟಿಸ್ ತಲುಪಿದ 10 ದಿನಗಳ ಒಳಗೆ ಉತ್ತರ ನೀಡುವಂತೆ ಗಡುವು ನೀಡಲಾಗಿದೆ. ಹಿಂದಿನ ಎಚ್ಚರಿಕೆಗಳಿಂದ ಸರಿಪಡಿಸಿಕೊಳ್ಳದೆ ಪಕ್ಷದ ರಾಜ್ಯ ನಾಯಕರ ವಿರುದ್ಧ ಮಾತು ಮುಂದುವರಿಸಿರುವುದಕ್ಕೆ ತೀವ್ರ ಆಕ್ಷೇಪವನ್ನು ಬಿಜೆಪಿ ವ್ಯಕ್ತಪಡಿಸಿದೆ. ವರಿಷ್ಠರ ನೋಟಿಸ್ಗೆ ನಿನ್ನೆಯೇ ಯತ್ನಾಳ್ ಎರಡು ಪ್ರತ್ಯೇಕ ಟ್ವೀಟ್ ಮಾಡಿ, ನನಗೆ ಇದುವರೆಗೆ ಯಾವುದೇ ಅಧಿಕೃತ ನೋಟಿಸ್ ಬಂದಿಲ್ಲ, ವಾಟ್ಸಪ್ನಲ್ಲಿ ಬಂದಿದೆ ಎಂದಿದ್ದರು. ಆದರೆ ನಿನ್ನೆ ಸ್ವಯಂ ದೆಹಲಿಯಲ್ಲಿದ್ದು ನೋಟಿಸ್ಗೆ ಉತ್ತರಿಸಲು ಮುಂದಾಗಿದ್ದಾರೆ.
ಯತ್ನಾಳ್ ನೇತೃತ್ವದ ಭಿನ್ನರ ತಂಡ ದೆಹಲಿಯಲ್ಲಿ ಸಮಾಲೋಚನೆಯಲ್ಲಿ ತೊಡಗಿದ್ದು, ಶಿಸ್ತು ಸಮಿತಿ ಮುಂದೆ ಏನು ಹೇಳಬೇಕು ಎಂಬ ತಯಾರಿ ನಡೆಸಿದೆ. ಏನೇ ಆದರೂ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕೆಂಬುದು ಈ ತಂಡದ ಹಠವಾಗಿದೆ. ವಿಜಯೇಂದ್ರ ಪರವಾಗಿ ಎಲ್ಲೋ ಕೆಲವು ನಾಯಕರು ಮಾತ್ರ ಇದ್ದು, ಉಳಿದಂತೆ ತಮ್ಮುನುಗಿದ್ದಾರೆ ಎಂದು ಯತ್ನಾಳ್ ಪರ ತಂಡ ವಾದ ಮಾಡುತ್ತಿದೆ.